ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 21, 22, 23 ಕಂತುಗಳು ಈಗಾಗಲೇ ಸರ್ಕಾರ ಬಿಡುಗಡೆ ಮಾಡಿದೆಯಂತೆ. ಈ ಹಣವನ್ನು ಫಲಾನುಭವಿಗಳಿಗೆ ಈಗಾಗಲೇ 21ನೇ ಕಂತು ಅವರವರ ಖಾತೆಗೆ ಕ್ರೆಡಿಟ್ ಆಗ್ತಾ ಇರುವಂಥದ್ದು ನಿಮಗೂ ಕೂಡ ಗೊತ್ತಿದೆ. ಈಗ ಹಲವಾರು ಜಿಲ್ಲೆಗಳ ಅಲ್ಲಿರುವಂಥ ಫಲಾನುಭವಿಗಳಿಗೆ ಈಗಾಗಲೇ ಅವರ ಖಾತೆಗೆ ಹಣವನ್ನು ಪ್ರತಿದಿನ ಕ್ರೆಡಿಟ್ ಆಗ್ತಾ ಇದೆ. ಕರ್ನಾಟಕದಾದ್ಯಂತ ಈ ಕಡೆ ಎಲ್ಲ ಜಿಲ್ಲೆಯವರೆಗೂ ಕೂಡ ಹಣವನ್ನು ಪ್ರತಿದಿನ ಬರ್ತಾ ಇದೆ. ಕೆಲವರು ಹೇಳ್ತಾರೆ ನಮಗಿನ್ನೂ ಬಂದಿಲ್ಲ ಅಂತ. ಹೌದು, ಎಲ್ರಿಗೂ ಕೂಡ ಒಂದೇ ದಿನ ಬರ್ತಾ ಇಲ್ಲ. ಪ್ರತಿದಿನ ಕೂಡ ಎಲ್ಲೆಲ್ಲೂ ಬರುತ್ತಂತೆ ಹೇಳೋಕ್ಕೆ ಆಗ್ತಾಯಿಲ್ಲ. ಅಷ್ಟೊಂದು ಹಣವನ್ನು ಸ್ಲೋ ಆಗಿ ಕ್ರೆಡಿಟ್ ಆಗ್ತಾಯಿದೆ. ಈಗ 21ನೇ ಕಂತು ಮಾತ್ರ ಎಲ್ರಿಗೂ ಜಮಾ ಆಗಿದೆ. 23 ಕಂತುಗಳು ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಸರ್ಕಾರದ ಇಂದ 3 ಕಂತುಗಳು ಒಟ್ಟಿಗೆ ಬಿಡುಗಡೆ ಮಾಡಿದಾರಂತೆ. ಈಗ 3 ಕಂತುಗಳಂತಂದರೆ ಇಲ್ಲಿ ಪ್ರತಿ ಒಂದು ಕಂತು ರಿಲೀಸ್ ಆಗಬೇಕು ಅಂತಂದ್ರೆ, ಒಂದು ತಿಂಗಳ ಒಂದು ಕಂತು ಬಿಡುಗಡೆ ಆಗಬೇಕಂದ್ರೆ ಸರ್ಕಾರಕ್ಕೆ 2,500 ಕೋಟಿ ಹಣವನ್ನು ಬೇಕಾಗುತ್ತೆ. ಆದರೆ ಇಲ್ಲಿ 7,500 ಕೋಟಿ ಹಣವನ್ನು ಬಿಡುಗಡೆ ಆಗಿರುವಂಥ ಮಾಹಿತಿ ಬಂದಿದೆ. ಇಲ್ಲಿ ಅವರು 3 ಕಂತುಗಳು ನಾವು ಸರ್ಕಾರದಿಂದ ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳಿದಾರಲ್ಲ, ಇದು 7,500 ಕೋಟಿ ಹಣವನ್ನು ಆಗುತ್ತೆ 3 ಕಂತುಗಳಿಗೆ. ಆದರೆ ಇಲ್ಲಿ ಕೇವಲ ಒಂದು ಕಂತು ಮಾತ್ರ ಫಲಾನುಭವಿಗಳಿಗೆ ಜಮೆ ಆಗ್ತಾ ಇದೆ. ಇನ್ನೂ 2 ಕಂತುಗಳು ಯಾವಾಗ ಜಮಾ ಆಗುತ್ತೆ? ಒಟ್ಟು 3 ಕಂತುಗಳು ಬಿಡುಗಡೆ ಆದರೆ ಇನ್ನೂ 2 ಕಂತುಗಳು ಅಂದರೆ ಇನ್ನೂ 21ನೇ ಕಂತು ಬರಲಾರ್ದಂಥವ್ರಿಗೂ ಈ ತಿಂಗಳಲ್ಲಿ ಅವರಿಗೆ ಹಣವನ್ನು ಈ ತಿಂಗಳು ಆಗಸ್ಟ್ ತಿಂಗಳು 25ನೇ ತಾರೀಕು ಒಳಗಡೆ ಎಲ್ಲರ ಖಾತೆಗೆ ಹಣವನ್ನು ಜಮೆ ಆಗೇ ಆಗುತ್ತೆ. ಈಗ 25ನೇ ತಾರೀಕು ಒಳಗಡೆನೆ ಪ್ರತಿದಿನ ಒಂದೇ ಸರ್ತಿಗೆ 6,000 ರೂಪಾಯಿ ಜಮಾ ಆಗೋದಿಲ್ಲ. ಈಗ ಒಂದು ಕಂತು ಒಂದು ದಿನ ಜಮೆ ಆಗುತ್ತೆ, ಮತ್ತೆ ಒಂದು ದಿನ ಒಂದು ಕಂತು ಜಮೆ ಆಗುತ್ತೆ. 25 ಒಂದು ವೇಳೆ ಆಗಿಲ್ಲ ಅಂತಂದರೆ ಈ ಆಗಸ್ಟ್ ತಿಂಗಳು ಮುಗಿಯೋದ್ರೊಳಗೆ 3 ಕಂತುಗಳು ಈಗ ಸರ್ಕಾರದಿಂದ ರಿಲೀಸ್ ಆಗಿದೆ, ಬಿಡುಗಡೆ ಆಗಿದೆ. ಆದರೆ ಕೇವಲ ಫಲಾನುಭವಿಗಳ ಖಾತೆಗೆ ಕ್ರೆಡಿಟ್ ಆಗೋದು ಮಾತ್ರ ಬಾಕಿ ಉಳ್ಕೊಂಡಿದೆ. ಹಾಗಿದ್ದಾಗ ಈ ಆಗಸ್ಟ್ ತಿಂಗಳಲ್ಲಿ ಫಲಾನುಭವಿಗಳಿಗೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಒಟ್ಟಿಗೆ 6,000 ರೂಪಾಯಿ ಈ ತಿಂಗಳಲ್ಲಿ ಅವರು ಖಾತೆಗೆ ಜಮೆ ಆಗುತ್ತೆ. ಒಟ್ಟಿಗೆ 6,000 ರೂಪಾಯಿ ಜಮಾ ಆಗೋದಿಲ್ಲ, ಇದು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಒಂದೇ ತಿಂಗಳಲ್ಲಿಯೂ ಕೂಡ ಬಂದರು 2,000 ರೂಪಾಯಿ, 2,000 ರೂಪಾಯಿ, 2,000 ರೂಪಾಯಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಜಮಾ ಆಗುತ್ತಾ ಹೋಗುತ್ತೆ. ಒಂದೊಂದು ಸಪ್ರೇಟಾಗಿ ಒಂದು ಕಂತು ಒಂದು ಕಂತು ಜಮಾ ಆಗ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಫಲಾನುಭವಿಗಳು ತಮ್ಮ ಖಾತೆಗಳನ್ನು ಪರಿಶೀಲನೆ ಮಾಡಿಕೊಳ್ಬೇಕಾಗುತ್ತೆ. ತಮ್ಮ ಖಾತೆಗೆ NPCI mapping ಇಲ್ಲದಿದ್ದರೂ ಕೂಡ ಅವ್ರ ಖಾತೆಗೆ ಹಣ ಬರೋದಿಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಖಾತೆನ ಪರಿಶೀಲಿಸಿಕೊಳ್ಳಿ. ಬ್ಯಾಂಕಿಗೆ ಹೋಗಿ ಏನಾದರೂ ಚೇಂಜಸ್ ಮಾಡ್ಕೊಂಡಿದ್ದರೆ ಅದು ಅಪ್ಡೇಟ್ ಮಾಡ್ಕೊಳ್ಳಿ ಮುಖ್ಯವಾಗಿ. ಇಲ್ಲದಿದ್ದರೆ ನಿಮ್ಮ ಖಾತೆಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಗೃಹಲಕ್ಷ್ಮಿಯರು ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ರು. ಈಗ ಅವರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಇಲ್ಲಿಗೆ ನಮ್ಮ ಭಾಗದಲ್ಲಿ ಅಂತಂದರೆ ಯಾದಗಿರಿ ಡಿಸ್ಟಿಕ್ ಭಾಗದಲ್ಲಿ ಇನ್ನೂ ಕೂಡ ಕಂತುಗಳು ಬಂದಿಲ್ಲ ಸ್ನೇಹಿತರೆ. ಈಗ ಇದನ್ನು ಕೂಡ ಬರುತ್ತೆ.